ಓಂ ನಮಃ ಶಿವಾಯ. ನಾನಿವತ್ತು ಬಂದಿರುವಂತಹದ್ದು ಮಂಗಳೂರು ಜಿಲ್ಲೆಯ ಪ್ರಸಿದ್ಧ ಕಾರ್ಣಿಕ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾಗಿರುವಂತಹ ನರಹರಿ ಪರ್ವತಕ್ಕೆ. ಇಲ್ಲಿರುವ ಸದಾಶಿವ ದೇವಸ್ಥಾನದ ಇತಿಹಾಸ ಏನು ಅಂತ ಹೇಳಿದರೆ, ಮಹಾಭಾರತ ಯುದ್ಧ ಆದ ನಂತರ ಪಾಪ ವಿಮೋಚನೆಗಾಗಿ ನರರಾದ ಪಾಂಡವರು ಮತ್ತು ಹರಿಯಾದ ಶ್ರೀಕೃಷ್ಣನು ಇಲ್ಲಿಗೆ ಬಂದು ಶ್ರೀಕೃಷ್ಣನು ಚಕ್ರವನ್ನು ಬಂಡೆಯಲ್ಲಿ ಇಟ್ಟು ಶಂಖಚಕ್ರ ಗದಾ ಪದ್ಮ ಎಂಬ ನಾಲ್ಕು ತೀರ್ಥಕೆರೆಗಳನ್ನು ನಿರ್ಮಿಸುತ್ತಾರೆ. ಮತ್ತು ಪಾಂಡವರು ಈ ಕೆರೆಯಲ್ಲಿ ತೀರ್ಥ ಸ್ನಾನವನ್ನು ಮಾಡಿ ಶಿಲೆಯಿಂದ ಶಿವನನ್ನು ಪ್ರತಿಷ್ಠಾಪಿಸಿ ಕೃಷ್ಣನಿಗೂ ಸದಾಶಿವನಿಗೂ ಪೂಜೆಯನ್ನು ಮಾಡ್ತಾರೆ. ಅಂದಿನಿಂದ ಈ ಒಂದು ಪರ್ವತವನ್ನು ನರಹರಿ ಪರ್ವತ ಎಂದು ಕರೆಯಲಾಗುತ್ತದೆ. ಮಂಗಳೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ದೇವಸ್ಥಾನದಲ್ಲಿ ಹಲವಾರು ರೀತಿಯ ಸೇವೆಗಳನ್ನು ಮಾಡಬಹುದು. ಮಹಾಗಣಪತಿಗೂ ಅಥವಾ ಸದಾಶಿವ ದೇವರಿಗೂ ಮಾಡಬಹುದು. ಈ ಒಂದು ದೇವಸ್ಥಾನದ ಒಂದು ವಿಶೇಷ ಸೇವೆ ಎಂದರೆ ಈ ಒಂದು ದೇವಸ್ಥಾನದಲ್ಲಿ ಹಗ್ಗವನ್ನು ಕೊಡುವಂತಹದ್ದು. ಈ ಒಂದು ಕ್ಷೇತ್ರದಲ್ಲಿ ಹಗ್ಗವನ್ನು ಕೊಟ್ಟು ನಾವು ಮನಸ್ಸಿನಲ್ಲಿ ಆರೋಗ್ಯದ ಬಗ್ಗೆ ಏನೇ ಬೇಡಿಕೊಂಡರೂ ಆ ಸದಾಶಿವ ದೇವನು ಅದನ್ನು ನೆರವೇರಿಸುತ್ತಾನೆ ಎಂಬ ಒಂದು ನಂಬಿಕೆ ಈ ಒಂದು ಕ್ಷೇತ್ರದಲ್ಲಿದೆ. ಹಾಗೆ ನೋಡ್ತಾ ಇರಬಹುದು, ಇಲ್ಲಿನ ಶಂಖಚಕ್ರ ಗದಾ ಪದ್ಮ ಅಂತ ಹೇಳುವಂತಹ ನಾಲ್ಕು ಕೆರೆಗಳು ವರ್ಷದ ಹನ್ನೆರಡು ತಿಂಗಳು ಕೂಡ ಈ ಒಂದು ಕೆರೆಯಲ್ಲಿ ನೀರಿರುತ್ತದೆ. ಹಾಗೆಯೇ ಇಲ್ಲಿ ಆಟಿ ತಿಂಗಳಿನಲ್ಲಿ ವಿಶೇಷವಾದ ಕಲಶ ಸ್ನಾನ ಕೂಡ ಇರುವಂತಹದ್ದು ಅರ್ಚಕರು ನನಗೆ ತಿಳಿಸಿದರು. ಸೊ ಅಷ್ಟೇ ಅಲ್ಲ, ರಮಣೀಯವಾದಂತಹ ಒಂದು ಪರಿಸರವನ್ನು ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡು ನಾವು ನೋಡಬಹುದು. ಹೋಗುವಾಗ ಮಂಗಗಳೆಲ್ಲ ನಮ್ಮೊಟ್ಟಿಗೆ ಏನಾದರೂ ಕೇಳ್ತಾ ಇರ್ತದೆ. ಸೊ ಚೆನ್ನಾಗಿರುತ್ತೆ, ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್. ಸೊ ಖಂಡಿತವಾಗ್ಲೂ ಈ ಒಂದು ದೇವಸ್ಥಾನಕ್ಕೂ ಭೇಟಿ ಕೊಡಿ, ಅಲ್ಲಿನ ಪ್ರಕೃತಿಯನ್ನು ಕೂಡ ಸಂಭ್ರಮಿಸಿ ಅಂತ ಹೇಳ್ತೀನಿ. ಸೊ ಇದೇ ರೀತಿಯ ವಿಡಿಯೋಸ್ಗಳಿಗಾಗಿ ಫಾಲೋ ಮಾಡಿ ಎಟ್ ಆಬ್ವಿಯಸ್ಲಿ ಕೆ ಸಿ. ಸಿಗೋಣ ಮುಂದಿನ. ಬಾಯ್.